ಇದೆ. ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿರ್ತಕ್ಕಂಥದ್ದು, 125 ಕೂಡ ಮತದಾನ ಮುಗಿದಿದೆ. 4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತೆ. ಬಹುತೇಕ ನಾನು ಆರಿಸಿ ಬರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ಮತದಾರರ ನಾಡಿ ಮಿಡಿತ ನೋಡಿದರೆ ಭಾಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. 30 ವರ್ಷ ಮೊದಲನೇ ಬಾರಿಗೆ ಏನು ಚುನಾವಣೆ ಆಗಿ ನಾನು ಬಂದಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಚುನಾವಣೆ ಆಗಿರಲಿಲ್ಲ. ಈ ಸಲಕ್ಕೆ ಚುನಾವಣೆ ಆಗಿದೆ.
ಈ ಸರಿ ನೀವು ಈಸಿ
ನೋಡೋಣ, 4 ಗಂಟೆ ನಂತರ ನಿಮಗೆ ಸಿಹಿ ಸುದ್ದಿ ಸಿಗ್ತದಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ನೀವು ಈಸಿಯಾಗಿ ಗೆಲ್ಲಬಾರ್ದು ಅಂತ ನಿಮ್ಮ ಅಭ್ಯರ್ಥಿ ಹಾಕಿದ್ರೆ ನಿಮ್ಮ ವಿರುದ್ಧ ಸರಿ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಇರಬೇಕು. ಯಾಕಂತಂದರೆ ಮೇಲಿನ ಮೇಲೆ ನಾವು ರಿನ್ಯೂವಲ್ ಆದರೆ ನಮಗೂ ಕೂಡ ಯಾರು ಏನು ಎಂತ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಚುನಾವಣೆ ಆಗಬಾರ್ದು ಅಂತಕ್ಕಂಥ ಮನೋಭಾವನೆ ನಂದೇನಿಲ್ಲ. 30 ವರ್ಷದಿಂದ ಆಗಿಲ್ಲ, ಈ ಸರಕ್ಕೆ ಆಗಿದೆ. ಮತ್ತು ಯಾರು ನಿಂತಿದ್ದಾರೋ ಯಾರು ನಿಲ್ಲಿಸಿದಾರೋ ಅವರಿಗೆ ಕೂಡ ಅದರದ್ದೊಂದು ಜನರ ನಾಡಿ ಮಿಡಿತನೂ ಗೊತ್ತಾಗುತ್ತೆ.
ಚುನಾವಣೆ ಆಯ್ತು ಸರ್, ಈಗ ಚುನಾವಣೆ ಆಯ್ತು ಸರ್.
ಸರ್, ಏನಿಲ್ಲ ಸರ್, ಈಗ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಕ್ಯಾಂಡಿಡೇಟ್ಗಳು ಎಲ್ಲ ರೆಡಿ ಆಗ್ಬಿಡುತ್ತೆ, ಒಂದ್ ಸೆಟ್ಟ ರೆಡಿ ಆಗ್ಬಿಡುತ್ತೆ.
ಈಗ ತಮ್ಮ ಬೆಂಬಲ
ಚುನಾವಣೆ ಮುಗಿದಾದ್ಮೇಲೆ ಮತ್ತೆ ಲಕ್ಷ್ಮಣ್ ಸವದಿ ಅವರು ನಮ್ಮವ್ರೇ ಅನ್ನುವಂಥದ್ದು ಏನ್ ಡುವಲ್ ಸ್ಟ್ಯಾಂಡ್ ನಡೀತಾ ಇದೆ ಸರ್ ಇದು?
<laughs> ಈಗ ನೀನೇ ಹೇಳಿದ ಮೇಲೆ ನಾನೇನು ಹೇಳಿ?
ಅಲ್ಲ, ಹಂಗ ಆಗ್ತಾ ಇದೆ ಅನ್ನುವಂಥದ್ದು.
ಇಲ್ಲ, ದೂರ ಇದ್ದವರು ಚುನಾವಣೆಗಿಂತ
ಕೃಷ್ಣ ಸಹಕಾರದ್ರನ್ನು ಒಬ್ರು ತುಂಬಿದಾರೆ ನಾಮಿನೇಷನ್ ಇವ್ರೆ. ಅದಕ್ಕೆ
ಅವರು ನಿಮ್ಮ ವಿರುದ್ಧ ಪೆನಲ್ಲೇ ಮಾಡಿದಾರೆ ಸರ್. ಇವಾಗ
ನಾನು ಕೃಷ್ಣ ಶುಗರ್ ಫ್ಯಾಕ್ಟ್ರಿಗೆ ನಾನು ನಿಂತಿಲ್ಲ, ನಮ್ಮ ಬೆಂಬಲಿಗರು ನಿಂತಿದ್ದಾರೆ. ಭಾಳ ದಿವಸದಿಂದ ಅವರೇ ಇದ್ದಾರೆ. ಸೋದರ ಅಂದರೆ ಚಿಕ್ಕಪ್ಪನ ಮಗ ಅವರು.
ಸರ್ ಈಗ
ಭಾಳ ದಿವಸದಿಂದ 20 ವರ್ಷದಿಂದ ನಡೆದಿದೆ. ಈ ಸಲ ಚುನಾವಣೆ ಪ್ರತಿ ವರ್ಷ ಆಗುತ್ತೆ, ಈ ವರ್ಷ ಹೊಸದಾಗೇನಿಲ್ಲ, ಪ್ರತಿ ವರ್ಷ ಚುನಾವಣೆ ಆಗುತ್ತೆ. ಪ್ರತಿ ವರ್ಷ ಚುನಾವಣೆ ಆದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಇಲ್ಲಿವರೆಗೆ ಕೈ ಬಿಟ್ಟಿಲ್ಲ, ಈ ಸಲನೂ ಕೈ ಬಿಡಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗ ಒಂದು ಚೀಟಿಯನ್ನ ನಿಮ್ ಜೊತೆಗೆ ಇಟ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ ಮೊನ್ನೆ ನಿಮ್ ಭಾಷಣ ಕೇಳಿದೆ ಸರ್ ನಾವು.
ಸರ್, ತಮ್ಮ ಬೆಂಬಲಿಗರು ಯಾರೋ DCCBank ಅಧ್ಯಕ್ಷ
ಏನ್ ಈಗ 9 ಗೆದ್ದಾವು 10 ಗೆದ್ದಾವು ಅಂತ ಹೇಳಿ ಅಡ್ಡ ಮಾಡಾಕತ್ತಾರು.
ಚೋಪಡಿ ಲೆಕ್ಕ ಬರೋಬರಿ ಆಕೈತಿಲ್ವ ಅಂತ.
ಚೀಟಿ ನನ್ ಕಡೆನೂ ಐತಿ ಅಂತಂದ್ರಿ ಸರ್.
ಚೋಪಡಿ ಲೆಕ್ಕ ಬರೋಬರಿ ಆಕೈತಿ.
ಆ ಚೀಟಿ ಒಳಗೆ ಹೆಸರು ಯಾರ್ಯಾರು ಅನ್ನೋದು ಬಹಳಷ್ಟು ಕ್ಯೂರಿಯಾಸಿಟಿ ಐತಿ.
ಸೀಟೆಲ್ಲ ಮರಾಠಿ ಒಳಗೆ ಚೋಪಡಿ ಅಂತ
ಚೋಪಡಿ
ಅದ್ರ ಒಳಗೇನೈತಿ ಗೊತ್ತಾಗ್ಬೇಕು ಸರ್.
ಏನಿದೆ ಸರ್ ಅದ್ರಾಗ?
ಒಳಗೆ ಏನೈತೆ ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಇದು ನಂದೊಂದು ತರಕಿದೆ, ಅದು 5 ಗಂಟೆಗೆ ನನ್ನ ತರಕಿಗೆ ಅದಕ್ಕೆ ಹೊಂತೈತಿಲ್ಲ, ನಾನು ನೋಡ್ಕೋತೀನಿ.
ಏನ್ ಈಗಿನ ಇದನ್ನ ನೋಡ್ತಾ ಇದ್ರೆ ಹೊಂದುವಂತದ್ದು ಐತಿ.
ಟ್ಯಾಲಿ ಆಗ್ಬೋದು ಸರ್, ಟ್ಯಾಲಿ ಆಗ್ಬೋದು ಅಂತ. ಚೋಪಡಿಗೂ ಫಲಿತಾಂಶಕ್ಕೂ ಟ್ಯಾಲಿ ಆಗ್ಬೋದು.
ಆಗ್ತದೆ.
ಸರ್, ಒಂದು ಮರಾಠಿ ಒಳಗೆ ಒಂದು ಮಾತು
ನನ್ನ ನಿರೀಕ್ಷೆ ಯಾವಾಗ ಸುಳ್ಳಾಗಿಲ್ಲ ಭಾಳಷ್ಟು ಕಡೆ.
ಅಚ್ಚರಿ ಫಲಿತಾಂಶ ಐತಂತೀರಿ ಸರ್?
ಆಶ್ಚರ್ಯ ಪರ ನಮ್ಮ ನಿರೀಕ್ಷೆ ಏನಿದೆ ಅದಾಗುತ್ತೆ, ಆಶ್ಚರ್ಯದಲ್ಲ.
ಹ್ಞೂ.
ಆಶ್ಚರ್ಯ ಅಂದರೆ ಅದು ಬೇರೆ, ಆಗಲಾರ್ದು ಆದಂಗೆ ಆಗುತ್ತೆ, ಆಗಲಾರ್ದಾಗಲ್ಲ. ನಮ್ಮ ನಿರೀಕ್ಷೆ ಏನೈತೆ ಆ ನಿರೀಕ್ಷೆ ತಕ್ಕಂಗೆ ಚುನಾವಣೆ ಆಗುತ್ತೆ.
ಸರ್, ಈಗ ಒಂದು ಮಾತು ಹೇಳಿದ್ರಿ ಸರ್ ನೀವು, ಜಸ ದಿಸ್ತೆ ತಸ ನಸ್ತೆ ಮನೋನ್ ಜಗ್ ಫಸ್ತೆ ಅಂತ.
ಈಗ ಸರ್ ನೀವು ಹೇಳಿದ್ರೆ ಅಧ್ಯಕ್ಷರಾಗ್ತಾರ ಸರ್?
ಅಂದ್ರೆ ಅದರ ಅರ್ಥ ಅಂದ್ರೆ ಸರ್, ಈಗ ನಿಮ್ಮ ವಿರೋಧಿ ಬಣದಲ್ಲಿ
ನೋಡಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ.
ಸರ್, ಎಲ್ಲ ಲಿಂಗಾಯತ್ ನಾಯಕರು ಎಲ್ಲೋ ಒಂದ್ ಕಡೆ ಒಂದ್ ಆಗ್ತೀರಾ ಅಂತ ಸರ್?
ಅಂದ್ರೆ
ಯಾವುದೇ ಒಂದು ಜಾತಿ ಆಧಾರದ ಮೇಲೆ ರಾಜಕಾರಣ ಯಶಸ್ವಿ ಆಗಲ್ಲ. ಸರ್ವ ಜನಾಂಗವನ್ನು ತೊಗೊಂಡು ಹೋದಾಗ ಮಾತ್ರ ಅದನ್ನು ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಸಮಾಜದವರನ್ನು, ಎಲ್ಲ ವರ್ಗದವರನ್ನು ನಾವು ಒತ್ತಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥದ್ದು. ಕೇವಲ ಲಿಂಗಾಯತರಂತೇಳಿ ಮಾಡಿದರೆ ಆಗಲ್ಲ. ಎಲ್ಲ ಸಮಾಜವನ್ನು ತೊಗೊಂಡು ಹೋಗ್ಬೇಕು ಮತ್ತು ಎಲ್ಲರಿಗೂ ನ್ಯಾಯ ಸಿಗಬೇಕು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನಮ್ಮ ಸಿದ್ಧಾಂತ.
ಈ DCCBank power centre ಬದಲಾಗತ್ತೆ ಸರ್ ಈ ಚುನಾವಣೆ ಆದ್ಮೇಲೆ?
ಏನು ಅದು ಮೀಡಿಯಾದಲ್ಲಿ ನೀವೇ ಅದಕ್ಕೆ ಭಾಳಷ್ಟು ಉಪಕಾರ ಹಚ್ಚಿ ರೆಕ್ಕೆ ಪುಕ್ಕ ಕಟ್ಟಿ ಹಾರ್ಸಕತ್ತೀರಿ. ಏನು ಒಂದು ಬ್ಯಾಂಕ್ ಇದು, ಅದು ಬ್ಯಾಂಕಿದು ಏನು ಇದ್ರದ್ದು ಏನು ಈ ಒಂದು ಬ್ಯಾಂಕದಲ್ಲಿ ಏನು ಇಡೀ ರಾಜ್ಯದ ಚಿತ್ರಣ ಏನು ಬದಲಾಗದ, ಏನು ವ್ಯತ್ಯಾಸ ಇದೆ, ಏನಾಗೋದಿಲ್ಲ.
ಅಲ್ಲ, ಪವರ್ ಸೆಂಟರ್ ಜಿಲ್ಲೆ ಒಳಗಿನ ಪವರ್ ಸೆಂಟರ್ ಸರ್ ಬದಲಾಗತ್ತ?
ನನಗೇನು ಅನಿಸಿಲ್ಲ ಇದು ಪವರ್ ಸೆಂಟರ್ ಅಂತೆ.
ಸರ್
ನನ್ನ ಲೆಕ್ಕದಾಗ DCC bank ಏನು ಪವರ್ ಸೆಂಟರ್ ಅಲ್ಲ ಅಲ್ಲ.
ತಮ್ಮ ಬೆಂಬಲಿತರೇ ಅಧ್ಯಕ್ಷರಾಗೋ ನಿರೀಕ್ಷೆ ಇದೆಯಾ ಸರ್ ತಮಗೆ? ಇದು ತಮ್ಮ ಚೌಕಡಿ ಪ್ರಕಾರ ಸರ್.
ಈ ಅಲ್ಲ ರೀ, ಎಲ್ಲರದೂ ಈಗ ಒಂದು ಪಕ್ಷ ಇರುತ್ತೆ, ಚುನಾವಣೆ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನ ಪ್ರಶ್ನೆ ಕೇಳ್ತೀರಿ, ಏನು ನಿಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗ್ಬೋದಾ ಅಂತ, ಮತ್ತು ಅವ್ನು ಇಲ್ಲ ಅಂತ ಹೇಳೋಕ್ಕಾಗತ್ತೆ?
ಅಲ್ಲ ಸರ್,
ಅಲ್ಲ ಸರ್, ಆಗ್ಬೇಕಾದ್ರೆ 9 ಸ್ಥಾನ ಬೇಕಲ್ಲ ಸರ್, ಅದಕ್ಕೆ ಕೇಳ್ತಾರೆ.
ಈಗಾಗಲೇ 9 ಸ್ಥಾನ ನಮ್ಮ ಕಡೆ ಇದಾವ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರುವಂಥದ್ದು.
ಚುನಾವಣೆ ಪೂರ್ವದಲ್ಲಿ ಎಲ್ಲರೂ ಹೇಳಬೇಕಾಗತ್ತೆ ರೀ. ನಮ್ಗೆ 2 ಬರ್ತಾವೆ 3 ಬರ್ತಾವೆ ಅಂದ್ರೆ ಅವು ಬರುವಾಗಿಲ್ಲ ಇದ್ದ,
ಇಲ್ಲ, ಈಗ
ನಮಗೆ 9 ಬರ್ತವೆ 10 ಬರ್ತಾವೆ ಅಂತ ಹೇಳಬೇಕಾಗತ್ತೆ. ಅವರು ಹೇಳ್ಬೇಕಾಗತ್ತೆ, ನಾವು ಹೇಳ್ಬೇಕಾಗತ್ತೆ. ಹೇಳಿದ ಮೇಲೇ ಜನರಿಗೆ ಒಂದು ಮನವರಿಕೆ ಮಾಡಬೇಕು, ಜನರಲ್ಲಿ ಒಂದು ಉತ್ಸಾಹ ತುಂಬಿಸ್ಬೇಕಾದ್ರೆ ಹಂಗೆಲ್ಲ ಹೇಳ್ಬೇಕಾಗ್ತದೆ. ಇನ್ನೇನು ಉತ್ಸಾಹ ತುಂಬಿಸೋದಿಲ್ಲ ಅಲ್ಲಿ, ಮುಗೀತು.
ಸರ್, ತಮ್ಮ ಮಿತ್ರ ರಾಜು ಕಾಗೆ ಅವ್ರನ್ನ ಕರೆಸಿ ಮೊನ್ನೆ ಅನ್ಅಪೋಸ್ ಮಾಡಿದ್ರು ಸರ್ ಅವರು. ಈಗ ಸರ್ ಅವರು ನಿಮ್ಮ ಪರವಾಗಿ ನಿಂತ್ಕೋತಾರ ಸರ್? ಅವ್ರು ಅನ್ಅಪೋಸ್ ಮಾಡಿದ್ರೆ ಅವ್ರ ಕಡೆ ಹೋಗೋ ನಿರೀಕ್ಷೆ ಇದೆ ಸರ್?
ನೀ ರಾಜೀವ್ ಕಾಗಿನ ಕೇಳೋದು ಬಿಟ್ಟು ನನ್ ಕೇಳಿದ್ರೆ ಹೆಂಗೆ ಹೇಳೋಕ್ಕಾಗತ್ತೆ?
ಅಲ್ಲ ಸರ್, ತಮ್ಮ ಸ್ನೇಹಿತ ಸರ್ ಅವರು
ಹಾಂ, ನೀವು ಅದನ್ನು ರಾಜೀವ್ ಕಾಗೇನು ಕೇಳ್ಬೇಕ್ರಿ.
ನಿಮ್ಗೆ ಅವಿರೋಧ ಇಲ್ಲ, ರಾಜು ಕಾಗೆ ಒಂದು
ಅಲ್ಲ ಸರ್, ಜೋಡೆತ್ತು ಜೋಡೆತ್ತು ಅಂತ ನೀವು ಹೇಳಿದ್ರಿ ಸರ್, ಬಟ್ ಒಂದೇ ಎತ್ತು ಇದು ಅವಿರೋಧ ಆಗಿತ್ತು, ಒಂದು
ಒಂಟೆ ಆತ್ರಿ, ಒಂದ್ ಯಾತ್ರಿ ಒಂಟೆ ಆತ್ರಿ.
ವಿರೋಧ ಹೇಗಾಯ್ತು ನನಗೆ ತಿಳಿಲಿಲ್ಲ.
ನನ್ನ ಪ್ರಕಾರ ಹಿಂದೂ ಜೋಡೆತ್ತು, ಇವತ್ತು ಜೋಡೆತ್ತು, ಮುಂದೂ ಜೋಡೆತ್ತು.
ಸರಿಗ ಸರ್ ಸರ್
ಹಾಂ, ಕೊಳ್ಳ ಹರಿತಕ್ಕಂಥ ಪ್ರಸಂಗ ಬರಲ್ಲ. ಅದು ಕಟ್ಟಿದ್ರೆ ಹರಿಬೇಕು, ಕಟ್ಟಿಲ್ಲ, ಅದು ಜೋಡಿಸಿದ್ದದು.
ಸರಿಗ ಚುನಾವಣೆಗಿಂತ ಮೊದಲು ನಿಮ್ಮ ಆಪ್ತರನ್ನೇ ದೂರವಾಗಿದ್ರು. ಇವತ್ತು ಮತದಾನ ಸಂದರ್ಭದಲ್ಲಿ ನಿಮ್ಮ ಹತ್ರ ಬಂದು ಕುಂತ್ಕೊಂಡ್ರು. ಈಗ ನಾಳೆ ಅಧ್ಯಕ್ಷರ ಚುನಾವಣೆದೊಳಗೆ ನಿಮಗೆ ಅಪ್ಕೋತಾರ ಅಂತ ನಿಮ್ಮ ಆಪ್ತರು?
ಯಾರು ನನಗೆ ಭಾಳ ಮಂದಿ ಆಪ್ತರ ಅದಾರ, ಯಾರು ಅನ್ನೋದು ಬೇಕಲ್ಲ.
ಬೇರೆ ಬೇರೆ ಕ್ಷೇತ್ರದಲ್ಲಿ ಇಲ್ಲ, ನಿರ್ದೇಶಕರಾಗೋರು.
ನನ್ನ ಪ್ರಕಾರ ಈಗೇನು ಚುನಾವಣೆ ನಿಂತಾರ ಅವರೆಲ್ಲರೂ ನನ್ನ ಆಪ್ತರ ಇದ್ದಾರೆ.
ಅರವಿಂದ್ ಪಾಟೀಲ್ ಸರ್, ಅರವಿಂದ್ ಪಾಟೀಲ್ ಅವರು.
ಅರವಿಂದ್ ಪಾಟೀಲ್ ಇರಲಿ, ಮಹಾಂತೇಶ್ ಇರಲಿ,
ಮಾಂತೇಶ್ ಗೌಡರು.
ಮಹಾಂತೇಶ್ ದೊಡ್ಡಗೌಡ್ರು, ಅರವಿಂದ್ ಪಾಟೀಲ್ರು.
ಕತ್ತಿ ಅವ್ರು ಇರಲಿ, ಯಾರೇ ಇರಲಿ, ಅವರೆಲ್ಲರೂ ನಮ್ಮ ಸ್ನೇಹಿತರು ಅದಾರೆ. ಸಮಯಕ್ಕೆ ತಕ್ಕಂಗೆ ಅವರೆಲ್ಲರೂ ಕೂಡ ನಿರ್ಣಯಗಳನ್ನು ತಗೋತಾರೆ.
ಬಟ್ ಇವತ್ತು
ಜೊಲ್ಲೆನೂ ನನ್ನ ಮಿತ್ರ.
ಬಟ್ ಇವತ್ತು ಸಂಜೆ ಒಳಗೆ ಸರ್ ಬಹುತೇಕ ಎಲ್ಲವೂ.
ನಿಪ್ಪಾಣಿ ರಿಸಲ್ಟ್ ಏನಾಗ್ಬೋದು ಸರ್? ನಿಪ್ಪಾಣಿ ರಿಸಲ್ಟ್ ಏನಾಗ್ಬೋದು?
ಗೊತ್ತಿಲ್ಲ. 4 ಗಂಟೆ ನಂತರ ನೀವು ನನಗೆ ಫೋನ್ ಮಾಡಿ ಹೇಳ್ರಿ ಏನು ಮಾತಾಡ ಅದ್ರ ಬಗ್ಗೆ ಹೆಂಗೆ ಹೇಳಕ್ಕದ. ನಮಸ್ಕಾರ, ಧನ್ಯವಾದ.
DCCBank ಧಕ್ಕೆ ಆಗದಂತೆ ತಾವು ಮುಂದೆ ಹೋರಾಟ ನಿರಂತರವಾಗಿ ಇರ್ತೈತೆ ಸರ್. ಧಕ್ಕೆ ಆಗದರೆ.
ಯಾವುದೇ ಕಾಲಕ್ಕೂ ಅದಕ್ಕೆ ಧಕ್ಕೆ ಆಗ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಒಬ್ಬ ನಿರ್ದೇಶಕನಾಗಿ ಅದನ್ನು ನಾವು ನೋಡ್ಕೋತೀವಿ.
Okay, thank you.